Careful, welcome back. Corona emergency ಆಗ್ತಾ ಇರುವಂತಹ ಸಂದರ್ಭ, ಯಾಕೆಂದ್ರೆ ಮೂರನೇ ಅಲೆ ಅದನ್ನು ತಡೆಯೋದಕ್ಕೀಗ weekend lockdown ಶುರುವಾಯಿತು. ನಿನ್ನೆ ರಾತ್ರಿಯಿಂದಲೇ ಎಂಟು ಜಿಲ್ಲೆಗಳಲ್ಲಿ weekend lockdown, ಅಂದ್ರೆ ಸೋಮವಾರ ಬೆಳಗ್ಗೆ ಐದು ಗಂಟೆ ತನಕ ಆ ಎಂಟು ಜಿಲ್ಲೆಗಳು lock lock lock. Breaking news. Maharashtra ಕೇರಳದಿಂದ ರಾಜ್ಯಕ್ಕಿರೋ ಆತಂಕ, ಹಾಗಾಗಿ ಗಡಿ ಭಾಗದ ಎಂಟು ಜಿಲ್ಲೆಗಳು ಕೇರಳ ಮಹಾರಾಷ್ಟ್ರ ಗಡಿಗಳಲ್ಲಿ ಕಟ್ಟುನಿಟ್ಟಿನ ಅಲರ್ಟ್ ಮಾಡಿದ್ದಾರೆ. ನೆಗೆಟಿವ್ ಇದ್ರೆ ಮಾತ್ರ ರಾಜ್ಯಕ್ಕೆ ಎಂಟ್ರಿ, ಇಲ್ಲ ಅಂದ್ರೆ ಇಲ್ಲ.
ಈಗಾಗಲೇ ಕೋವಿಡ್ ಬಗ್ಗೆ ನಿನ್ನೆ ಸಭೆ ಮಾಡಿ ಹಲವಾರು ನಿರ್ಧಾರಗಳನ್ನು ಮಾಡಿದ್ದೇವೆ. ಅವುಗಳ ಬಗ್ಗೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕೂಡ ಸೂಚನೆ ಕೊಟ್ಟಿದ್ದೇವೆ. ಅದನ್ನು ಅತ್ಯಂತ ದಕ್ಷತೆಯಿಂದ ಕಾರ್ಯಗತ ಮಾಡಬೇಕು ಅಂತ.
ಮೂರು ಜಿಲ್ಲೆಗಳ ಲಾಕ್ಡೌನ್ ಆಗಿರೋ ಜಿಲ್ಲೆಗಳು ಅದನ್ನ ಹೇಳ್ಬಿಡ್ತೀನಿ ನಾನು. ಒಂದು ದಕ್ಷಿಣ ಭಾಗದಲ್ಲಿ chamarajanagar ಗಡಿ ಜಿಲ್ಲೆ, ಈ ಕಡೆ ಕರಾವಳಿ ಕಡೆ dakshina kannada ಅದು ಗಡಿ, ಇನ್ನು ತುತ್ತ ತುದಿ ಬೀದರ್ ಅಲ್ಲೂ ಗಡಿ. ಸೊ ಹಾಗಾಗಿ ಅದು ಮಹಾರಾಷ್ಟ್ರದ ಕತೆ, ಇದು ಕೇರಳದ ಕತೆ, ಇದು ಕೇರಳ ತಮಿಳ್ನಾಡು ಕತೆ. ಸೊ ಎಲ್ಲ ಬಾರ್ಡರ್ಗಳಿಗೆ ಏನಿದೆ ಅಂದರೆ ಕಂಪ್ಲೀಟ್ ಆಗಿ ಲಾಕ್ಡೌನ್ ಫೀಲ್. ಯಾರು ಓಡಾಡ್ತಿಲ್ಲ, ವಾಣಿಜ್ಯ ಚಟುವಟಿಕೆ ಏನು ನಡೀತಿಲ್ಲ, ಹಾಲು ಹಣ್ಣು ತರಕಾರಿ ಮೆಡಿಕಲ್ ಶಾಪು ಆಸ್ಪತ್ರೆ ಬಿಟ್ಟರೆ ಬೇರೆ ಯಾವುದು ಕೂಡ ಇರಲ್ಲ. belagavai ಮುಂಬೈ karnataka ದ ಭಾಗ, belagavai ವಿಜಯಪುರ ಆ ಎರಡೂ ಮಹಾರಾಷ್ಟ್ರದಿಂದಲೇ ದೊಡ್ಡ ಸೋಂಕು, ಹಾಗಾಗಿ ಅಲ್ಲೂ ಕೂಡ ಲಾಕ್ಡೌನ್. kodagu ಭಾಗ ಈ ಕಡೆ ಕೇರಳ ಗಡಿ ಇರೋದ್ರಿಂದ dakshina kannada, kodagu, Mysuru, chamarajanagar ಈ ನಾಲ್ಕಿದೆ. ಅಲ್ಲಿ belagavai, ವಿಜಯಪುರ ಮತ್ತು ಬೀದರು, ಆ ಮತ್ತು ಕಲಬುರಗಿ ಆ ಭಾಗದಲ್ಲಿ ಲಾಕ್ಡೌನ್ ಇದೆ. ಒಂದು ಚಿಕ್ಕ ಬ್ರೇಕ್ ತಗೊಂಬರ್ತೀನಿ. ಬ್ರೇಕ್ ಮುಂಚೆ ನಿಮ್ಮೆಲ್ಲರ ಗಮನ.